ಶಾಲೆಯ ಜಾಗ ಉಳಿಸಿಕೊಳ್ಳುವ ಬಗ್ಗೆ ಭಾರತೀಯ ಜನತಾ ಪಕ್ಷವು ಹೋರಾಟ ಮಾಡುತ್ತಿದೆ ಹೊರತು ಶಾಸಕರ ತೇಜೋವಧೆ ಮಾಡುವ ಉದ್ದೇಶಕ್ಕಾಗಿ ಅಲ್ಲ, ಅಂಬಿ ಕಾರ್ಯಪ್ಪ ಸ್ಪಷ್ಟನೆ. ನಾಪೋಕ್ಲು ಸಮೀಪದ ಕರ್ನಾಟಕ ಪಬ್ಲಿಕ್ ಶಾಲೆಯ ಜಾಗ ಒತ್ತುವರಿಯಾಗಿರುವ ಬಗ್ಗೆ, ಒತ್ತುವರಿಯಾಗಿರುವ ಜಾಗವನ್ನು ಉಳಿಸಿಕೊಳ್ಳುವ ಬಗ್ಗೆ ಭಾರತೀಯ ಜನತಾ ಪಕ್ಷವು ಹೋರಾಟ ಮಾಡುತ್ತಿದೆ ಹೊರತು ಶಾಸಕರ ತೇಜೋವಧೆ ಮಾಡುವ ಉದ್ದೇಶಕ್ಕಾಗಿ ಅಲ್ಲ ಎಂದು BJP ಪಕ್ಷದ ಪರವಾಗಿ ನಾಪೋಕ್ಲು BJP ಶಕ್ತಿ ಕೇಂದ್ರದ ಪ್ರಮುಖ ಶಿವಚಾಳಿಯಂಡ ಅಂಬಿ ಕಾರ್ಯಪ್ಪ ಸ್ಪಷ್ಟನೆ ನೀಡಿದ್ದಾರೆ. ಪಟ್ಟಣದಲ್ಲಿ BJP ಪಕ್ಷದಿಂದ ಆಯೋಜಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1950ರ ದಶಕದಲ್ಲಿ ಅಂದಿನ ಹಿರಿಯರ ಮತ್ತು ದಾನಿಗಳ ಪ್ರಯತ್ನದಿಂದಾಗಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ಸ್ಥಳವನ್ನು ದಾನ ನೀಡಿದ್ದು, ಅಲ್ಲಿ ಹಲವಾರು ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆಯುತ್ತಿದ್ದಾರೆ. 1950ರ ದಶಕದಲ್ಲಿ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿ, ತಹಶೀಲ್ದಾರರು ಶಾಲೆಗಾಗಿ ಜಾಗ ಮಂಜೂರು ಮಾಡಿದ್ದು, ಅಲ್ಲಿ ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು, ಪ್ರಥಮ ದರ್ಜೆ ಕಾಲೇಜು ಹಾಗೂ ಅಂಬೇಡ್ಕರ್ ವಸತಿ ಶಾಲೆಗಳು ತಲೆ ಎತ್ತಿವೆ. 1998ರಲ್ಲಿ ಶಾಲಾ ಮೇಲುಸ್ತುವಾರಿ ಸಮಿತಿ ಸರ್ವೆ ನಡೆಸಿದ ಸಂದರ್ಭ ಕೆಲವು ಖಾಸಗಿ ವ್ಯಕ್ತಿಗಳು ಕಬರಸ್ಥಾನಗಳು ಒತ್ತುವರಿ ಮಾಡಿಕೊಂಡಿದ್ದು, ಆ ಬಳಿಕ ನಿರಂತರವಾಗಿ ಒತ್ತುವರಿ ತೆರವುಗೊಳಿಸುವಂತೆ ಸಂಬಂಧಪಟ್ಟವರಿಗೆ ಮನವಿ ಸಲ್ಲಿಸಲಾಗಿತ್ತು. ಪ್ರಸ್ತುತ ರಾಜ್ಯ ಸರ್ಕಾರದ ಅನುದಾನದಲ್ಲಿ ನವೆಂಬರ್ ತಿಂಗಳಲ್ಲಿ ಶಾದಿ ಮಹಲ್ ಕಟ್ಟಡ ಕಾಮಗಾರಿ ಆರಂಭಗೊಂಡಿದ್ದು, ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದ್ದರು. ಸದರಿ ಜಾಗವು ಕರ್ನಾಟಕ ಪಬ್ಲಿಕ್ ಶಾಲೆಗೆ ಸೇರಿದ್ದಾಗಿದೆ ಎಂದು ಮೇಲುಸ್ತುವಾರಿ ಸಮಿತಿ ಶಾಸಕರಿಗೆ, ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿತ್ತು. ಯಾವ ಮನವಿಗೂ ಸ್ಪಂದನೆ ಲಭಿಸದಿದ್ದರಿಂದ BJPಯು ಪತ್ರಿಕೆ ಹೇಳಿಕೆ ನೀಡಿ ಸಂಬಂಧಿಸಿದವರ ಗಮನ ಸೆಳೆದಿದೆ. ಶಾದಿ ಮಹಲ್ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿಯಿಂದಲೂ ಅನುಮತಿ ಪಡೆದಿರುವುದಿಲ್ಲ. ಸ್ಥಳೀಯ ಕಾಂಗ್ರೆಸ್ ಪದಾಧಿಕಾರಿಗಳು ಕೆಲವರು ಪತ್ರಿಕಾ ಹೇಳಿಕೆ ನೀಡಿ ಶಾಸಕರ ತೇಜೋವಧೆ ಆಗುತ್ತಿದೆ, BJP ರಾಜಕೀಯ ಮಾಡುತ್ತಿದೆ ಎಂದು ಹೇಳಿಕೆ ನೀಡಿದ್ದಾರೆ. ಆದರೆ ಶಾಲಾ ಸಮಿತಿ ಅಧಿಕಾರಿಗಳಿಗೆ ಸಲ್ಲಿಸಿದ ಮನವಿ ಪುರಸ್ಕರಿಸದೇ ಇರುವುದರಿಂದ ಸರ್ವೆಯಲ್ಲಿ ಒತ್ತುವರಿಯಾಗಿರುವ ಬಗ್ಗೆ ಖಚಿತ ಮಾಹಿತಿ ಇರುವುದರಿಂದಲೇ ನಾವು ಹೋರಾಟ ಮಾಡುತ್ತಿದ್ದೇವೆ. ನೀಡಿದ ಮನವಿಗೆ ಕಿಮ್ಮತ್ತು ಬೆಲೆ ನೀಡದ ಕಾರಣ ಶಾಲೆಯ ಒತ್ತುವರಿ ಜಾಗವನ್ನು ಶಾಲೆಗೆ ಉಳಿಸಿಕೊಳ್ಳುವ ಬಗ್ಗೆ ಹೋರಾಟ ನಡೆಸುತ್ತಿದ್ದೇವೆ ಎಂದರು. ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ ಮಾತನಾಡಿ, ಈ ಶಾಲೆ ಐದು ಕುಟುಂಬಗಳು ಸೇರಿ ಒಟ್ಟು ಸುಮಾರು 56 ಎಕರೆ ಜಾಗವನ್ನು ದಾನವಾಗಿ ನೀಡಿದ್ದಾರೆ. ಸರ್ಕಾರದಿಂದ 22 ಎಕರೆ ಜಾಗ ಅನುದಾನ ದೊರೆತಿದೆ. ಈ ಜಾಗದಲ್ಲಿ ಒತ್ತುವರಿ ಆಗುತ್ತಿದೆ ಎನ್ನಲಾಗುತ್ತಿದ್ದು, ಈ ಅವಧಿಯಲ್ಲಿ ಸಂಪೂರ್ಣ ಸರ್ವೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸಿಕೊಡುವಂತಾಗಬೇಕು ಎಂದು ನಮ್ಮ ಆಶಯ ಹೊರತು ಇದರಲ್ಲಿ ರಾಜಕೀಯವಾಗಲಿ ತೇಜೋವಧೆಯಾಗಲಿ ಯಾವುದೂ ಇಲ್ಲ ಎಂದು ಸ್ಪಷ್ಟಪಡಿಸಿದರು.
ಪ್ರದೇಶದಲ್ಲಿ ಕಾಮಗಾರಿ ನಡೆಯುತ್ತಿರುವ ಬಗ್ಗೆ 1950ರ ದಶಕದಲ್ಲಿ ನಾಪೋಕ್ಲುವಿನ ಅಂದಿನ ಹಿರಿಯರು ಹಾಗೂ ದಾನಿಗಳು ಪ್ರಯತ್ನದಿಂದ ಪ್ರೌಢಶಾಲೆ, ಪದವಿ ಶಾಲೆ, ಅಂಬೇಡ್ಕರ್ ವಸತಿ ಶಾಲೆ ಇದ್ದು, ಸಹಸ್ರಾರು ವಿದ್ಯಾರ್ಥಿಗಳು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದುಕೊಂಡಿರುತ್ತಾರೆ. 1950ರ ದಶಕದಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು ಹಾಗೂ ತಹಸೀಲ್ದಾರರು ಸೇರಿ ಸುಮಾರು 22 ಎಕರೆ ಜಾಗವನ್ನು ಅನುದಾನವಾಗಿ ನೀಡಿರುತ್ತಾರೆ. ನಂತರ ಈ ಜಾಗದಲ್ಲಿ ಕೆಲವು ಸೆಂಟು ಜಾಗವನ್ನು ಮಸೀದಿಗೂ ಹಾಗೂ ಕಬ್ರಸ್ಥಾನಗಳಿಗೂ ನೀಡಿರುತ್ತಾರೆ. ಇದು ಸರ್ವೆ ಮಾಡಿಸಿ ನಂತರ ಕಾಮಗಾರಿ ನಡೆಸುವಂತೆ ನವೆಂಬರ್ ತಿಂಗಳು 22ರಂದು ಕೋರಿರುತ್ತಾರೆ. ಆದರೆ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರು, ಮಾನ್ಯ ಶಾಸಕರು ಇದರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷಿಸುತ್ತಾರೆ ಮತ್ತು ಇದುವರೆಗೆ ಪಂಚಾಯತಿಯ ಯಾವುದೇ ಅನುಮತಿಯನ್ನು ಪಡೆದುಕೊಂಡಿರುವುದಿಲ್ಲ. ಈ ಹಿಂದೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಪತ್ರಿಕೆಗೆ ಹೇಳಿಕೆ ನೀಡಿದ್ದು, ಶಾಸಕರು ತೇಜೋವಧೆ ಮಾಡಿರುತ್ತಾರೆ ಎಂದು ಹೇಳಿರುತ್ತಾರೆ, ಮಾಡಿರುತ್ತಾರೆ ಎಂದು ತಿಳಿಸಿರುತ್ತೇನೆ. ಶಾಲಾ ಮಂಡಳಿ ತಮ್ಮ ಜಾಗದಲ್ಲಿ ರಕ್ಷಣೆ ಕೋರಿ ಸಲ್ಲಿಸಿದ ಮನವಿಯನ್ನು ಯಾವುದೇ ಕಿಮ್ಮತ್ತಿಲ್ಲದೆ ಕಿಮ್ಮತ್ತಿನ ಕಾರಣದಿಂದಲೇ ಜವಾಬ್ದಾರಿ ಇರುವವರು ಪ್ರಶ್ನಿಸಲಾಗಿದೆ. ಇದು ತಪ್ಪೇ? ಶಾಲೆಗೆ ದಾನಿ ನೀಡಿದ ದಾನಿಗಳು ಸಮರ್ಪಣೆ ಹಾಗೂ ಅಂದಿನ ಹಿರಿಯರು ಪ್ರಯತ್ನಕ್ಕೆ ಬೆಲೆ ಕೊಡುತ್ತೇವೆ. ಅಲ್ಲದೆ ಒತ್ತುವರಿ ಜಾಗವನ್ನು ಶಾಲೆಗೆ ಉಳಿಸಿಕೊಳ್ಳುವುದು ಹಾಗೂ ಹೋರಾಡುತ್ತೇವೆ. ಇದು ಹೋರಾಟದ ಮುಂದುವರಿಸುತ್ತೇವೆ.
ಹಲವಾರು ವರ್ಷಗಳಿಂದ ನಮ್ಮ ಈ ಪ್ರೌಢಶಾಲೆಗೆ ಐದು ಕುಟುಂಬಗಳು ಸೇರಿ 54, 56 ಎಕರೆಯಷ್ಟು ಸ್ಥಳವನ್ನು ದಾನ ಮಾಡಿದ್ದಾರೆ. ಹಾಗೆ ಸರ್ಕಾರದಿಂದ 22 ಎಕರೆ ದಾನ ಅನುದಾನವು ನಮಗೆ ಸಿಕ್ಕಿದೆ. ಒಟ್ಟು ಆಸ್ತಿ ಅಲ್ಲಲ್ಲಿ ಒತ್ತುವರಿ ಆಗಿದೆ ಅಂತ ಹಲವಾರು ವರ್ಷದಿಂದ ಸರ್ವೆ ಮಾಡಿ ಇಷ್ಟರವರೆಗೆ ಯಾವುದೇ ಒಂದು ನಮಗೆ ನಿಖರ ಮಾಹಿತಿ ನಮಗೆ ಸಿಕ್ಕಲಿಲ್ಲ. ಈಗ ಪುನಃ ಪುನಃ ಆ ಜಾಗದಲ್ಲಿ ಸಾದಿಮಾಲ್ ಆಗ್ತಾ ಇದೆ ಅಂತ ನಮ್ಮ ಗಮನ ಬಂದಾಗ ಆ ಶಾಲಾ ಆಡಳಿತ ಮಂಡಳಿ ಅದರ ಮೇಲೆ ಅಧಿಕಾರಿಗಳು, ಶಾಸಕರಿಗೂ ಮನವರಿಕೆ ಮಾಡಿದ್ದಾರೆ. ಆದ್ದರಿಂದ ನಾವು ವಿನಂತಿ ಮಾಡೋದಷ್ಟೇ, ನಾವು ಯಾರ ಸ್ವಂತ ಜಾಗವನ್ನು ಕೇಳ್ತಾ ಇಲ್ಲ. ಸರ್ಕಾರಿ ಜಾಗ, ನಮ್ಮ ಶಾಲೆಯ ಜಾಗವನ್ನು ಒತ್ತುವರಿ ಮಾಡ್ತಾ ಇದ್ದಾರೆ. ಇದನ್ನು ಪೂರ್ಣ ಸರ್ವೆ ಮಾಡಿ ನಮಗೆ ಪೂರ್ಣ ಒಂದು ಮಾಹಿತಿ ಕೊಡಬೇಕು. ಎಲ್ಲಿ ಒತ್ತುವರಿ ಇದೆ ಅದನ್ನು ಬಿಡಿಸಿ ಆ ಆಸ್ತಿ ಸರ್ಕಾರದೇ ಆಗಿರಬೇಕು, ಶಾಲೆಗೆ ಇರಬೇಕು ಅಂತ ನಮ್ಮ ಒತ್ತಾಯಪೂರ್ವಕ ಇದು ಯಾರದೇ.
ಪತ್ರಿಕಾಗೋಷ್ಠಿಯಲ್ಲಿ BJP ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಶಿವಚಾಳೆಯಂಡ ಜಗದೀಶ್, ಒಬಿಸಿ ಹಿಂದುಳಿದ ಮೋರ್ಚಾ ತಾಲೂಕು ಅಧ್ಯಕ್ಷ ಬಿಎಂ ಪ್ರದೀಪ್, BJP ತಾಲೂಕು ಉಪಾಧ್ಯಕ್ಷ ಪಾಡಿಯಮಂಡ ಮನು ಮಹೇಶ್, BJP ಪ್ರಮುಖರಾದ ಕೆಟ್ಟುಳಿರ ಹರೀಶ್ ಪೂವಯ್ಯ, ಕುಂಡ್ಯೋಳಂಡ ವಿಶು ಪೂವಯ್ಯ, ಕನ್ನಂಬಿರ ಸುದೀತಮ್ಮಯ್ಯ, ಕಂಗಂಡ ಜಾಲಿ ಪೂವಪ್ಪ, ಅರೆಯಡ ನಂದ ನಂಜಪ್ಪ, ಕುಂಬಾರರ ಅಶೋಕ್, ಕುಂಡ್ಯೋಳಂಡ ಜತ್ತಿ ಉಪಸ್ಥಿತರಿದ್ದರು. ವರದಿ ದುಗ್ಗಳ ಸದಾನಂದ.